ಅಕ್ಕೆ ಬಿಡು ಅಣ್ಣಾ ಎಲ್ಲಾ ಸೌರ್ಡ್ ಸೈಡ್ ಹೋಗುತ್ತೆ ರಾಮ ಫುಲ್

एक्शन ओके okay, ना कह चे होगी ना कहेंगे हो ना कहेंगे वैष्णव लक्ष्मी हुआ करो

ಏ ಹೂವಾ ಎಲ್ಲ ತಲೆಮಾರಿ ಹಂಗೆ ಇದೆ ಒಂಚೂರು ಇದ್ರೆ ಪರವಾಗಿಲ್ಲ ಹಂಗೆ ಒಂದ್ ಸಲ ಹಾಕಿರ್ತಾರಲ್ಲ ಹಾಗಾಗಿ ಸ್ಮೈಲ್ ಮಾಡಿ ಬಟ್ ಸ್ಮೈಲೇ ಮಾಡಬೇಡಿ ಮನ್ಸ್ ಹೆಂಗಿದೆ ಅಲ್ಲೇನ್ ಜಗಳ ಮಾಡ್ಕೊಂಡ್ ಬಂದಿರಿ ಕಾರ್ ಹತ್ರ ಮತ್ತೆ ಇಲ್ಲಿ ನಲ್ಬಿಡತಿರ್ರು ನೆನೆ